ರವರು ಹಾಗೂ ವಿಭಾಗೀಯ ಉಪಾಧ್ಯಕ್ಷರಾದ ಸುರೇಶ್ ರವರು ಹಾಗೂ ಬ್ರಾಂಚಿನ ಖಜಾಂಚಿಯವರಾದ ಪವಿತ್ರನ್ ಸರ್ ಅವರು ಹಾಗೂ ಇನ್ನಿತರ ಎಲ್ಲ ಬ್ರಾಂಚಿನ ಪದಾಧಿಕಾರಿಗಳು ಹಾಗೂ ವಿಭಾಗೀಯ ಪದಾಧಿಕಾರಿಗಳು ಹಾಗೂ ನನ್ನ ನೆಚ್ಚಿನ ಕಾರ್ಮಿಕ ಬಂಧುಗಳು ಹಾಗೂ ಮಹಿಳಾ ಕಾರ್ಮಿಕ ಬಂಧುಗಳಿಗೆ ಮತ್ತೊಮ್ಮೆ ನೆಗೋಷಿಯೇಷನ್ ಮುಖಾಂತರ ನಮ್ಮ ಬೇಡಿಕೆಗಳನ್ನ Federation, South Western Railway Mazdoor Union All India Railway Federation South Western Railway Mazdoor Union Thank you, comrade, thank you.
Zindabad. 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 Last election ಅಲ್ಲಿ ನಾವು ಹೇಳಿದ್ರು, our general secretary has told that this is the only non political. ಯಾವುದು ಯೂನಿಯನ್ಗಳು ಯಾವುದೋ ಒಂದು ಪೊಲಿಟಿಕಲ್ ಪಾರ್ಟಿ ಬೇಸ್ ಮೇಲೆ ಹೋರಾಟ ಮಾಡ್ತಾ ಇದೆ. ನಮ್ಗೆ ಫಸ್ಟ್ ಆಗಿ ಆ ಸಂದೇಶ ಎಲ್ಲರಲ್ಲೂ ಹೋಗ್ಬೇಕು. ನಾವು ಓನ್ಲಿ ಫಾರ್ ಎಲ್ಲರಿಗೂ ತಿಳಿಸ್ಬೇಕು. AIRF ಇಂದ, SWRMU ಇಂದ ನಾವು non political, non caste, non linguistic, non state. We will be striking for railway employees, Indian Labour Union, and we are the member. ಆಗ್ತದೆ. ಕೆಲವರಿಗೆಲ್ಲ ಈ ಎಲೆಕ್ಷನ್ ರಿಸಲ್ಟ್ ನೋಡಿದ್ರಿಂದ ಅದು ಅರ್ಥ ಆಗಿಲ್ಲ ಅಂದ್ರೆ ಕಾಣ್ತಾ ಇದೆ. ಸೊ ಹಾಗಾಗಿ ನಾವು 27, 28ನಲ್ಲಿ ಚೆನ್ನೈಯಲ್ಲಿ ಆಗಿದ ಮೀಟಿಂಗ್ ಅಲ್ಲಿ we have kept today as demands day. ನಮ್ದು 1ರಿಂದ 10 ಡಿಮ್ಯಾಂಡ್ಗಳು ಈ ಡಿಮ್ಯಾಂಡ್ಸ್ ಡೇನಲ್ಲಿ ನಾವು ಸರ್ಕಾರ ಮುಂದೆ ಇಶ್ಯೂ ಮಾಡ್ತಾರೆ, ಸ್ಟಾಫ್ನ ರಿಮೂವ್ ಮಾಡ್ತಾರೆ. ಅಲ್ಲಿ ಸಫಿಷಿಯಂಟ್ ಸ್ಟಾಫ್ನ ಕೊಡಲ್ಲ. ಇರುವ 5 ಲಕ್ಷ ಸ್ಟಾಫ್ ರಿಟೈರ್ ಆಗಿ ಹೋಗಿರ್ತಾರೆ. ಸೊ ಅಲ್ಲಿ ಓಪನ್ ಲೈನ್ ಅಲ್ಲಿ ಕೊಡಲ್ಲ, ವರ್ಕ್ಶಾಪ್ ಅಲ್ಲಿ.
ಆತ್ಮೀಯ ಕಾರ್ಮಿಕ ಬಂಧುಗಳೇ, ಇಂದು ನಮ್ಮ ಆಲ್ ಇಂಡಿಯಾ ರೈಲ್ಮೆನ್ ಫೆಡರೇಷನ್ ಹಾಗೂ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ಆದೇಶದ ಮೇರೆಗೆ ಅಖಿಲ ಭಾರತ ಬೇಡಿಕೆಯ ದಿನವನ್ನು ನಮ್ಮ ರೈಲ್ವೆ ಕಾರ್ಯಾಗಾರದಲ್ಲಿ ಆಚರಿಸ್ತಾ ಇದ್ದೇವೆ. ಇದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ, ಏನು ನಮ್ಮ ಕಾರ್ಮಿಕರ ಕುಂದುಕೊರತೆಗಳು, ಹಲವಾರು ಕುಂದುಕೊರತೆಗಳಿದೆ. ಅದರಲ್ಲಿ ನಮ್ಮ ಆಲ್ ಇಂಡಿಯಾ ರೈಲ್ಮೆನ್ ಫೆಡರೇಷನ್ ವತಿಯಿಂದ ಕೆಲವೇ ಕೆಲವು 10 ಮುಖ್ಯ ಅಂಶಗಳನ್ನು ಮಾಡಿ ಇವತ್ತು ಹೋರಾಟಕ್ಕೆ ಧುಮುಕಿದ್ದೀವಿ. ಯಾಕೆಂದರೆ ನಮ್ಮ ಕೇಂದ್ರ ಸರ್ಕಾರ ನಮ್ಮ ಕಾರ್ಮಿಕರ ವಿರೋಧಿ ನೀತಿಯನ್ನೇ ಅನುಸರಿಸ್ಕೊ ಬರ್ತಾ ಇದೆ. ಇನ್ನು ಮುಂದೇನಾದರೂ ನಮ್ಮ ಬೇಡಿಕೆ ಏನಾರ ಈಡೇರಿಸಲಿಲ್ಲ ಅಂದರೆ, ಏನು ನಮ್ಮ ಹಳೆ ಪದ್ಧತಿ ಇತ್ತು, 1960, 1968, 1974ರಲ್ಲಿ ನಾವು ಉಗ್ರವಾಗಿ ಏನು ಹೋರಾಟ ಮಾಡಿದ್ದೋ ಅದನ್ನು ಪುನಃ ಮರುಕಳಿಸಬೇಕಾಗುತ್ತದೆ. ಅದೆಲ್ಲ ಬೇಡ ಅಂತ ಅಂದರೆ, ಈಗ ಏನು ಡಿಸೆಂಬರು 2024ರಲ್ಲಿ 4, 5, 6 ಚುನಾವಣೆ ನಂತರ ನಾವು ಈಗ ಮೊದಲನೇ ಹೋರಾಟಕ್ಕೆ ಕಾಲಿಟ್ಟಿದ್ದೀವಿ. ನೀವು ಇವಾಗಲಾದರೂ ನಮ್ಮ ಕೇಂದ್ರ ನಾಯಕರುಗಳು ಅಂದರೆ ನಮ್ಮ ಆಲ್ ಇಂಡಿಯಾ ರೈಲ್ವೆ ಫೆಡರೇಷನ್ನ ಪ್ರಧಾನ ಕಾರ್ಯದರ್ಶಿಯವರು ಹಾಗೂ ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯವ್ರನ್ನ ಕರೆಸಿ ನಮ್ಮ ಏನು ಮುಖ್ಯವಾದ ಬೇಡಿಕೆ ಇದೆ ಅದನ್ನು ದಯವಿಟ್ಟು ನಮ್ಮ ಕಾರ್ಮಿಕರ ಪರವಾಗಿ ತಮ್ಮಲ್ಲಿ ವಿನಂತಿಸ್ತೀವಿ. ಅದನ್ನು ದಯವಿಟ್ಟು ಈಡೇರಿಸಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಏನು ARF ಮತ್ತು ಆ ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಆದೇಶ ಕೊಡುತ್ತೆ, ಇಡೀ ನಮ್ಮ ಕಾರ್ಮಿಕ ವರ್ಗ ಒಂದಾಗಿ ನಾವು ಹೋರಾಟಕ್ಕೆ ಧುಮುಕಬೇಕಾಗುತ್ತೆ. ಅದರಿಂದ ನಾನು ಈ ಮೂಲಕ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡೋದೇನೆಂದರೆ, ಏನು ನಮ್ಮ ಮುಖ್ಯವಾದ ಬೇಡಿಕೆಗಳು ಅಂದರೆ ಖಾಲಿ ಇರುವ ಹುದ್ದೆಯನ್ನು ಫಿಲಪ್ ಮಾಡಬೇಕು, ಇಮಿಡಿಯೇಟಾಗಿ ಔಟ್ಸೋರ್ಸ್ ಮಾಡೋದನ್ನ ತಡಿಬೇಕು. ಆಮೇಲೆ ರೈಲ್ವೆ ಕಾಲೋನಿಲಿ ಏನು ನೀವು ಆಫೀಸರ್ಸ್ಗೆ ಒಂಥರ ಮತ್ತು ನಮ್ಮ ಕಾರ್ಮಿಕರಿಗೆ ಒಂಥರ ಎಲ್ಲ ತಾರತಮ್ಯ ನಡೀತಾ ಇದೆ, ಅದು ಸ್ಟಾಪ್ ಆಗಬೇಕು. ನಮ್ಮ ಇನ್ನೂ ಎರಡು ಬಹುಮುಖ್ಯವಾದ ಬೇಡಿಕೆ ಏನಂದರೆ, ನಮ್ಮ ಏನು ನಾವು OPSಗೋಸ್ಕರ ಹೋರಾಟ ಮಾಡ್ದೋ ಅದನ್ನು UPS ಆಗಿ ಬದಲಾವಣೆ ಮಾಡಿ ಕೆಲವು 2025 ಏಪ್ರಿಲಿಂದ ಅದು ಜಾರಿಗೊಳಿಸಿದ್ದಾರೆ. ಅದರಲ್ಲಿ ಜಾರಿಗೊಳಿಸೋಕ್ಕೂ ಮುಂಚೆ ನಾನೇನಪ್ಪ ಅಂದರೆ, ಏನು OPS ಅಲ್ಲಿ ಇರೋ ಸವಲತ್ತುಗಳನ್ನ ನೀವು UPS ಮಾಡಿದ್ದೀರಾ, ಅದನ್ನು OPS ಅಂತಲೇ ತಿಳ್ಕೊಂಡು ಆ ಸವಲತ್ತುಗಳನ್ನ ಇಮಿಡಿಯೇಟಾಗಿ ಜಾರಿ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತೀನಿ. ಮತ್ತು ಏನು ನಮ್ಮ ಕಾರ್ಮಿಕರು ಮತ್ತು ಕಾರ್ಮಿಕ ಕುಟುಂಬದವರಲ್ಲಿ ಕೆಲವು ತಾರತಮ್ಯ ಇದೆ. ಬರೀ ಕಾರ್ಮಿಕರು ಮತ್ತು ಅವರ ಫ್ಯಾಮಿಲಿ ಅಂತ ಅಂದರೆ ಗಂಡ ಹೆಂಡತಿ ಮಕ್ಕಳು ಮಾತ್ರ ಏನು ಹಾಸ್ಪಿಟ್ಲ್ ವ್ಯವಸ್ಥೆ ಮತ್ತು ಟ್ರಾವೆಲಿಂಗ್ ಪಾಸ್ ಎಲ್ಲ ವ್ಯವಸ್ಥೆ ಕೊಡ್ತಾ ಇದ್ದಾರೆ. ಅದನ್ನು ತೆಗೆದಾಕಿ ನಮ್ಮ ಫುಲ್ ಇಡೀ ಕುಟುಂಬ ಅಂತ ಅಂದರೆ ತಂದೆ ತಾಯಿ ಗಂಡ ಹೆಂಡತಿ ಮಕ್ಕಳು ಎಲ್ಲರಿಗೂ ಆ ಫೆಸಿಲಿಟೀಸು, ಹಾಸ್ಪಿಟ್ಲ್ ಫೆಸಿಲಿಟೀಸು ಮತ್ತು ಟ್ರೈನ್ ಟ್ರಾವೆಲ್ ಮಾಡೋದಕ್ಕೆ ಪಾಸ್ ಫೆಸಿಲಿಟೀಸು ಕೊಡಬೇಕು. ಇನ್ನು ಏನು 10 ಬೇಡಿಕೆಗಳಿದೆ ಅದನ್ನು ನಮ್ಮ ಮೆಮೊರಂಡಮ್ನ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ತಲುಪಿಸಿದ್ದೀವಿ. ಅದ್ರ ಬಗ್ಗೆನೂ ಸ್ವಲ್ಪ ಪ್ರಚಾರ ಕೊಟ್ಟು, ಆಮೇಲೆ ಇಲ್ಲಿ ಲೋಕಲ್ ಇಶ್ಯೂಸ್ ಅಂತ ಅಂದರೆ ನಾವಿಲ್ಲಿ ರೈಲ್ವೆ ಕಾರ್ಯಾಗಾರದಲ್ಲಿ ನಾವು ಇಲ್ಲ ಅಂದ್ರೆ 30-32 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ್ದೀವಿ. ಇಲ್ಲಿ CWM ರವರು, ಡೆಪ್ಟಿ CWM ರವರು, WP ಅವರವರು ಸುಮಾರು ಜನ ಎಲ್ಲ ಬಂದು ಹೋಗಿದ್ದಾರೆ. ಯಾಕೆಂದರೆ ಒಬ್ಬೊಬ್ಬರು ಬಂದಾಗ ಒಬ್ಬೊಬ್ಬರು ಅದನ್ನು ಆ ಬದಲಾವಣೆ ಮಾಡಬೇಕು, ಈ ಬದಲಾವಣೆ ಮಾಡಬೇಕು ಅಂದ್ರೆ ಆಗಲ್ಲ. ಸಿಸ್ಟಮ್ಮು ಸಿಸ್ಟಮ್ ಆಗೇ ಇರಬೇಕು. ಕೆಲಸದಲ್ಲಿ ಏನಿದೆ ಅದನ್ನು ಏನು SS ಅವ್ರ ಗಮನಕ್ಕೆ ತರಿಸಿ ಅದನ್ನು ಕೆಲಸ ತಗೋಬೇಕು ಹೊರತು, ಈಗ ನಾನು ಹೊಸ್ದಾಗಿ ಬಂದ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಡೆಪ್ಟಿ CWM ರವರು ಪ್ರತಿಯೊಂದು ಶಾಪ್ಗೆ ಹೋಗೋದು, ಆ ಶಾಪ್ನ ಮರ್ಜ್ ಮಾಡ್ತೀನಿ, ಈ ಶಾಪ್ ಮರ್ಜ್ ಮಾಡ್ತೀನಿ ಅನ್ನೋದು, ಮತ್ತು ಅಲ್ಲಿರೋ ಏನು ಸಿಸ್ಟಮ್ ಇರುತ್ತೆ ಆ ಸಿಸ್ಟಮ್ನೇ ಬದಲಾವಣೆ ಮಾಡೋಕೆ ಹೊರಟಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಏನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅದರಲ್ಲಿ ಏನಾರು ಸಣ್ಣ ಪುಟ್ಟ ನೀವು ವ್ಯತ್ಯಾಸ ಇದ್ದರೆ ಅದನ್ನು ನೀವು ಕಾರ್ಮಿಕರಿಗೆ ತಿಳುವಳಿಕೆ ಹೇಳಿ ಆ ಕನ್ಸಲ್ಟ್ SSCಗೆ ತಿಳಿಸಿ ಅದನ್ನು ಕೆಲಸ ತಗೋಬೇಕು. ನೀವು ಯಾವುದೇ ರೀತಿ ಅತಿರೇಕಕ್ಕೆ ಹೋಗಿ ಬದಲಾವಣೆ ಮಾಡೋದಕ್ಕೆ ನಾವು CWM ರವ್ರಿಗೂ ಮತ್ತು ಡೆಪ್ಟಿ CWM ರವ್ರಿಗೂ ಈ ಮೂಲಕ ವಿರೋಧ ವ್ಯಕ್ತಪಡಿಸ್ತೀವಿ. ಏನು ನಮ್ಮ ಇವತ್ತು ಅಖಿಲ ಭಾರತ ಬೇಡಿಕೆ ದಿನನ ನಮ್ಮ ಎಲ್ಲ ಕಾರ್ಮಿಕ ಬಂಧುಗಳು ಹಾಗೂ ಮಹಿಳಾ ಕಾರ್ಮಿಕ ಬಂಧುಗಳು, ನಮ್ಮ ಎಲ್ಲ ಪದಾಧಿಕಾರಿಗಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಇವತ್ತನ್ನು ಸಕ್ಸಸ್ ಮಾಡಿದ್ದೀರಾ. ಇದಕ್ಕೆ ನಾನು ಸೌತ್ ಈಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ ಹಾಗೂ ಬ್ರಾಂಚ್ ಪರವಾಗಿ ಧನ್ಯವಾದ ಹೇಳ್ತಾ, ನಮ್ಮ ಬೇಡಿಕೆಗಳು ಈಡೇರೋ ತನಕ ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇರ್ತೀವಿ. ನಾವೀಗ ನೆಗೋಷಿಯೇಷನ್ ಮುಖಾಂತರ ನೀವು ಹೋರಾಟ ಮಾಡಲಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಪ್ರತಿಭಟನೆ ಮಾಡ್ಕೊಂಡು ಏನು 1960, 68, 1974ರಲ್ಲಿ ಯಾವ ರೀತಿ ಉಗ್ರವಾಗಿ ಹೋರಾಟ ಮಾಡ್ದೋ ಅದಕ್ಕೆ ಧುಮ್ಕಕ್ಕೆ ಮುಂಚೆ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೇನೇ ನಮ್ಮ ಆಲ್ ಇಂಡಿಯಾ ರೈಲ್ವೆ ಫೆಡರೇಷನ್ ಪ್ರಧಾನ ಕಾರ್ಯದರ್ಶಿಯವ್ರನ್ನ ಹಾಗೂ ಸೌತ್ ವೆಸ್ಟರ್ನ್ ರೈಲ್ವೆ ಮಜ್ದೂರ್ ಯೂನಿಯನ್ನ ಪ್ರಧಾನ ಕಾರ್ಯದರ್ಶಿಯವ್ರನ್ನ ಕರೆದಿ ನೀವು ಮಾತಾಡಿ ನಮ್ಮ ಸಮಸ್ಯೆನ ಇಮಿಡಿಯೇಟ್ ಆಗಿ ಬಗೆಹರಿಸಬೇಕು ಅಂತ ಈ ಸಂದರ್ಭದಲ್ಲಿ ಮಾಧ್ಯಮದವರ ಮುಖಾಂತರ ವಿನಂತಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ SWRMU.